ಅಯ್ಯೋ ಅಯ್ಯೋ, ಮನೆ ಮುಂದೆ ಎಷ್ಟೊಂದು ಕಸ ಹಳ್ಳಿದಾರಪ್ಪ ಹುಡುಗರುಗಳು. ಬೆಳಕು ಕರೆದ್ರೆ ಸಾಕು, ಒಂದು ಬಂಡಿ ಕಸ ಬಿದ್ದಿರ್ತದೆ. ಅಂಗ್ಳಕ್ಕೆ ನೀರು ಹಾಕೋಣ ಅಂದೆ, ಬೆಳಗ್ಗೆನೆ ಮಂಜು ಬೀಳ್ತೈತೆ. ಇನ್ನೇನು ಅಂಗ್ಳಕ್ಕೆ ನೀರು ಹಾಕೋದು? ಅಂಗಳೆಲ್ಲ ಅದೇ ನೆಂದೋತು. ಹೊಸ್ಲೊಂದು ಒರೆಸಿ ಪೂಜೆ ಮಾಡೋಣ.
ಇದೇನಪ್ಪ, ಅಂಗಳ ಕಸ ಗುಡ್ಸೋಣ ಅಂದ ಬಂದೆ, ಬೆಳಗ್ಗೆನೆ ಮಂಜು ಮುಚ್ಕೊಂಬಿಟ್ಟತೆ. ಮಳೆ ಗಿಳೆ ಬರ್ತತೇನ. ಏನು ಜರ್ಜಕ್ಕ, ಬೆಳಗ್ಗೆನೆ ಮಂಜು ಹಿಂಗೆ ಬೀಳ್ತೈತೆ?
ಹ್ಞೂ ಕಣೆ, ನಾನು ಅಂಗ್ಳಕ್ಕೆ ನೀರು ಹಾಕೋಣ ಅಂತ ಬಂದೆ, ಬೆಳಗ್ಗೆನೆ ಮಂಜು ಬೀಳ್ತುತ್ತ, ಇನ್ನೇನು ಅಂಗ್ಳಕ್ಕೆ ನೀರು ಹಾಕೋದು, ಮಳೆನೂ ಬರ್ತತೇನ. ಅದಕ್ಕೆ ನಾನು ಹೊಸ್ಲು ಒರೆಸಿ ಹಂಗೆ ಪೂಜೆ ಮಾಡೋಣ ಅಂತ ಹೊಂಟೆ.
ಏ, ಬೆಳಗ್ಗೆನೆ ಹಿಂಗೆ ಮಂಜು ಮುಚ್ಕೊಂಡ್ರಿ ಚಳಿ ಚಳಿ ಆಕತ್ತವ ಬದುಕು ಮಾಡೋಕ್ಕೆ. ಏನು ಬದುಕು ಮಾಡೋಕ್ಕೂ ತಣ್ಣೀರು ನೀರು ಮುಟ್ಟು ಮಾಡ್ಬೇಕಲ್ಲ, ಮಾಡೋಕೆ ಒಂಥರ ಚಳಿ ಚಳಿ.
ಹಂಗಂತ ಏನು ಬದುಕು ಮಾಡೋದು ನಿಲ್ಸಕ್ಕಾಕತ್ತ? ಎಷ್ಟೊತ್ತಿದ್ರು ನಮ್ಮ ಬದುಕು ನಾವು ಮಾಡಲೇಬೇಕಲ್ಲ.
ಹ್ಞೂನವ, ಹೆಂಗ್ಸ್ರ ಬದುಕೇನು ನಿಲ್ಸಕ್ಕಾಕತ್ತ? ಎಷ್ಟೊತ್ತಿದ್ರೇನು, ಆಮೇಲೆ ಏನು ಮಳೆ ಬಂದ್ರೇನು, ಬಿಸಿಲು ಬಂದ್ರೇನು, ಏನಾದ್ರೇನು, ಅವ್ರ ಬದುಕೇನು ನಿಲ್ತತ? ಅಡುಗೆ ಮಾಡೋದು, ಮುಸುರೆ ತಿಕ್ಕೋದು, ಪಾತ್ರೆ ತೊಳೆಯೋದು, ಬಟ್ಟೆ ತೊಳೆಯೋದು, ಅವ್ರು ಯಾವ ಕಾಲು ಬಂದ್ರೂ ಮಾಡಬೇಕು, ಏನು ಬಂದ್ರೂ ಮಾಡಬೇಕು. ಅವ್ರ ಕೆಲಸ ಮಾತ್ರ ನಿಲ್ಲಲ್ಲ. ಇದ್ದದ್ದೇ ಅಲ್ಲ ಹೆಣ್ಮಕ್ಳದು.
ಅದೇನೋ ಸರಿ ಬಿಡು. ಯಾವ ಕೆಲಸ ನಿಲ್ಸಿದ್ರು ಹೆಣ್ಮಕ್ಳ ಕೆಲಸ ಮಾತ್ರ ನಿಲ್ಸಕ್ಕಾಗಲ್ಲ. ಅವ್ರಿಗೇನು ಶನಿವಾರ ಭಾನುವಾರ ಅಂತ ರಜೆನೇ ಇರ್ತದೆ. ಯಾವ ಶನಿವಾರ ಇದ್ರೂ ಕೆಲಸ ಮಾಡಬೇಕು, ಭಾನುವಾರ ಇದ್ರೂ ಕೆಲಸ ಮಾಡಬೇಕು. ಅಮ್ಮ, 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 ಇಲ್ಲಿ ಇದ್ಕೊಂಡು ಏನು ಮಾಡ್ತಿದಿ? ಗಡಗಡ ಬಾರಮ್ಮ, ಚಳಿ ಆಗ್ತೈತಿ, ಕಾಪಿ ಗೀಪಿ ಕಾಸು ಕೊಡು, ನಾನು ಬ್ರೆಡ್ ತಿನ್ಬೇಕು. ಯಾಕ್ಲಾ, ಇವತ್ತು ಸ್ಕೂಲಿಗೆ ಇಲ್ಲಿಗೆ ಹೋಗಲ್ವೇನು? ಅಮ್ಮ, ಇವತ್ತು ಸ್ಕೂಲು ರಜೆ ಐತಿ.
ಹ್ಞೂ ಕಣಕ್ಕ, ಇವತ್ತು ಸ್ಕೂಲ್ ರಜಾ.
ಯಾಕೆ, ಅಂಥದ್ದೇನು ಇವತ್ತು? ಅಮ್ಮ, ಇವತ್ತು ಮುಸ್ಲಿಮ್ಸ್ ಹಬ್ಬ ಕಣಮ್ಮ, ಬಕ್ರೀದ್ದು. ಓ ಹೌದೇನ, ಅದಕ್ಕೆ ರಜೆ ಕೊಟ್ಟಾರೆ? ಹ್ಞೂ, ಅದಕ್ಕೆ ಕೊಟ್ಟಾರ. ಗಡಗಡ ಬಾ, ನನಗೆ ಕಾಪಿ ಮಾಡಿಕೊಡು. ಚಲೋ ಆತ್ ಬಿಡು, ಇವತ್ತು ಸ್ಕೂಲ್ಗೇನು ಹೋಗಂಗಿಲ್ಲ, ಎಲ್ಲ ಕೆಲಸ ನಿಧಾನ ಮಾಡಿಕೊಡ್ತೇನೆ. ಹಾ, ನಾನು ಚಾ ಕಾಯಿಸ್ಕೊಡು ಅಂತ ಕರೆದ್ರೆ ಮತ್ತಿನ ನಿಧಾನ ಮಾಡಿಕೊಡ್ತೀನಿ ಅಂತೀನ. ಗಡಗಡ ಬಾರಮ್ಮ. ಏ ನಡಿಲ, ಇವತ್ತೇನು ಸ್ಕೂಲ್ ಇಲ್ವಲ್ಲ, ನಿಧಾನಕ್ಕೆ ತಿಂಡಿ ಮಾಡ್ತೀನಿ, ಚಾ ಕಾಯಿಸ್ಕೊಟ್ಟು ನಿನಗೆ. ನಡಿ ನಡಿ. ಇವತ್ತಂಗಾರೆ ಪಾತಿಮಕ್ಕು ಮನೆಯಲ್ಲಿ ಹಬ್ಬ ತುಂಬ ಜೋರೈತಂಗಾರೆ.
ಹ್ಞೂ ಮತ್ತೆ, ಅವಳು ಯಾವಾಗಲೂ ತುಂಬ ಜೋರು ಮಾಡ್ತಾಳೆ ಹಬ್ಬನದನ್ನು. ಗೊತ್ತಲ್ಲ, ಅವ್ರ ಹಬ್ಬ ಯಾವಾಗಲೂ ಜೋರೇ ಅದು.
ಹಂಗಾರೆ ಇವತ್ತು ಬರೀ ಬಿರಿಯಾನಿ ವಾಸನೆನೆಯ, ಅಟ್ಟಿ ಅಲ್ಲ.
ಹ್ಞೂ, ಮತ್ತೆ ಇನ್ನೊಂದು ಅರ್ಧ ಗಂಟೆಗೆ ನೋಡು ಹೆಂಗೆ ಬಿರಿಯಾನಿ ವಾಸನೆ ಊರೆಲ್ಲ ಗಮ್ ಗುಡ್ತತಿ ಅಂತಂದು. ಏನ್ರೇ, ಇವತ್ತು ಫಾತಿಮನ ಮನೆಗೆ ಎಲ್ಲರೂ ಬರಲ್ವೇನು?
ಅವಳೇ ನಮ್ಮನೆ ಕರೆದಳ, ಕರೆದ್ರೆ ಬರ್ಬೋದು.
ಏ ಇಲ್ಲ ಕಣಕ್ಕ, ನಿನ್ನೆ ಸಿಕ್ಕಿದ್ಲು. ನಾಳೆ ದಿನ ಎಲ್ಲರನ್ನೂ ಕರಿತೀನಿ ಮನೆಗೆ ಊಟಕ್ಕೆ ಬರ್ರಿ ಅಂತ ಹೇಳಿದಾಳೆ.
ಹ್ಞೂ ಕಣೆ, ನಿನ್ನೆನೆ ಹೇಳಿದ್ಲಲ್ಲ ಪಾಪ ಎಲ್ಲರಿಗೂ, ನಿನಗೆ ಹೇಳಲಿಲ್ಲೇನು? ಇಲ್ಲಪ್ಪ, ಅವಳು ನನಗೆ ನಿನ್ನೆ ಸಿಕ್ಕೇ ಇಲ್ಲ. ಇವತ್ತು ಹೆಂಗಿದ್ರು ಊಟಕ್ಕೆ ಕರೆಯಕ್ಕೆ ಬರ್ಬೇಕಲ್ಲ, ಒಂದೇ ಸಲ ಕರೆದಕತೆ ಅಂತಂದು ಬಂದಿರಲ್ಲ ಅವಳು. ಏನು ತುಂಬ ಅಡಿಗೆ ಮಾಡ್ತಾರೆ ಅಂತ ಅನ್ಸುತ್ತೆ.
ಹ್ಞೂ ಕಣಕ್ಕ, ಅವ್ರ ಮನೆಗೆ ಬಿರಿಯಾನಿ, ಕಬಾಬ್ಗೆ ಬರೀ ನಾನ್ ವೆಜ್ಜೇ ಅವ್ರ ಮನೆಗೆ. ಆಮೇಲೆ ಅದ್ರ ಜೊತೆ ಸ್ವೀಟ್ಗಳು ಅದೆಲ್ಲ ಮಾಡ್ತಾರಂತೆ. ಆದರೆ ಅವರು ಎಷ್ಟೊಂದು ಅಡುಗೆ ಮಾಡ್ತಾರಂತ ಗೊತ್ತಾ? ನಮ್ಮಂಗೆ ಎರಡು ಮೂರು ಅಡುಗೆ ಮಾಡಲ್ಲ. ಅಯ್ಯಯ್ಯೋ, ಮನೆ ತುಂಬ ಬರೀ ಸ್ವೀಟ್ಸು, ಖಾರ ಎಲ್ಲ ತುಂಬಿರುತ್ತಂತೆ.
ಹೌದೇನು? ಹ್ಞೂ ಕಣೆ, ನೀನು ಯಾವತ್ತೂ ನೋಡಿಲ್ವಾ ಅವ್ರ ಹಬ್ಬಗಳ್ನ? ಏನು ಚೆನ್ನಾಗಿ ಮಾಡ್ತಾರೆ ಅವ್ರ ಹಬ್ಬನ. ಅಯ್ಯ, ನಮ್ಮ ಥರ ನಾವು ಒಂದು ಅಡುಗೆ ಮಾಡೋಕ್ಕೆ ಸುಸ್ತಾಗಿ ಹೋಗ್ತೀವಿ, ಅವರು 108 ಅಡುಗೆ ಮಾಡಿರ್ತಾರೆ ಆ ಹಬ್ಬದಾಗೆ. ಏ ಅವರು ಅದೇನೋ ಬಿರಿಯಾನಿ ಅಂತ ಮಾಡ್ತಾರಲ್ಲ, ಅದು ಚಿಕನ್ನು ಮಟನ್ನು? ಯಾಕೆ ಹಂಗೆ ಕೇಳ್ತಾ ಇದೀಯಾ ಹನುಮಂದಿಂದ? ಅದೇ ಕಣಕ್ಕ, ಅವರೇನು ಇದು ಅಂಬ ಬಿರಿಯಾನಿ ಎಲ್ಲ ಮಾಡ್ತಾರಲ್ಲವ, ನಾವು ಅದೆಲ್ಲ ಉಣ್ಣಲ್ಲಲ್ಲ, ಅದಕ್ಕೆ ಕೇಳಿದೆ. ಏ ಥೂ, ಇಲ್ಲ ಕಣೆ, ಅವ್ರ ಮನೆಗೆ ಅದೆಲ್ಲ ಮಾಡಲ್ಲ. ಅವ್ರ ಮನೆಗೆ ಕುರಿ ಕೋಳಿ ಬಿರಿಯಾನಿ ಅಷ್ಟೇ ಅವ್ರು ಮಾಡೋದು. ಆಮೇಲೆ ಸ್ವೀಟುಗಳು ಅಷ್ಟೇ. ಅವ್ರ ಮನೆಗೂ ಅದೆಲ್ಲ ತಿನ್ನಲ್ಲಂತೆ ಅವರು. ಮೊದಲು ಅವ್ರ ಅಜ್ಜರ ಕಾಲದಾಗೆಲ್ಲ ಮಾಡ್ತಿದ್ರಂತೆ, ಇವಾಗೆಲ್ಲ ಅದನ್ನು ಬಿಟ್ಟಾರಂತೆ ತಿನ್ನೋದು. ಸರಿ ಸರಿ, ಅದಕ್ಕೆ ಕೇಳಿದ್ನವ. ಮತ್ತೆ ನಾವು ಅದೆಲ್ಲ ತಿನ್ನಲ್ಲ ಮಾಡಲ್ಲ, ನಾವು ಅದನ್ನೆಲ್ಲ ಮಾಡಲ್ವಲ್ಲ, ಮತ್ತೆ ಸುಮ್ಮನೆ ಯಾಕೆ ಬೇಕು, ಅದಕ್ಕೆ ಕೇಳಿದೆ ಹೆಂಗೆ ಅಂತಂದು.
ಅಯ್ಯೋ, ಅವ್ರ ಮನೆಗೆ ಭಾರಿ ಚೆನ್ನಾಗಿರ್ತೈತೆ ಅಡುಗೆ. ನಮ್ಮ ಮನೆಗೆ ನಾವು ಹೆಂಗೆ ಉಪ್ಪು ಖಾರ ಹುಳಿ ಎಲ್ಲ ಹಾಕ್ತೀವಲ್ಲ, ಹಂಗೆ ಹಾಕಿ ಮಾಡ್ತಾರೆ ಅವರು ಮಾಮೂಲಿನೇ. ಆದರೂ ಸ್ವಲ್ಪ ಸ್ವೀಟ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ ಅವ್ರು ನಮ್ಕಿನ.
ಸರಿ ಸರಿ ಕಣ್ರಿ, ಮತ್ತಿನ್ನೇನು ಮಧ್ಯಾಹ್ನ ಅಡುಗೆನ ಮಾಡಕ್ಕೆ ಹೋಗ್ಬೇಡ್ರಿ. ಹೆಂಗಿದ್ರು ಉಣ್ಣಕತ್ತಲ್ ಫಾತಿಮಾ, ಅಲ್ಲಿಗೆ ಹೋಗೋಣಂತೆ. ಸುಮ್ಮನೆ ಯಾಕೆ ಅಡುಗೆ ಮಾಡಿ ವೇಸ್ಟ್ ಮಾಡ್ತೀರಾ? ಹ್ಞೂ ಹ್ಞೂ ನಾನು ಹಂಗೆ ಮಾಡ್ತೀನಿ. ಸಾಯಂಕಾಲಕ್ಕೆ ಸಾಂಬಾರು ಮಾಡಿಬಿಡ್ತೀನಿ. ಈಗೇನು ತಿಂಡಿ ಮಾಡಿ ಕೊಟ್ಟು ತಿಂದ್ಬಿಡ್ತೀವಿ, ಮಧ್ಯಾಹ್ನದೇನು ಮಾಡೋಕ್ಕೆ ಹೋಗಲ್ಲ.
ಹ್ಞೂ ಸರಿ ಕಣಕ್ಕ, ನನ್ನವು ಕೆಲಸದವೇ, ನಾನು ಹೋಗ್ತೀನಿ. ಮಧ್ಯಾಹ್ನದಷ್ಟೊತ್ತಿಗೆ ಸ್ನಾನ ಗೀನ ಮಾಡ್ಕೊಂಡು ಎಲ್ಲ ರೆಡಿ ಹಾಕಿನಿ.
ಮತ್ತೇನೇ ಕಾಪಿ ಗೀಪಿ ಮಾಡಿದಿ ಇಲ್ಲ? ಬೆಳಗ್ಗೆನೆ ಮಂಚು ಸುರಿತೈತಿ, ಈ ಚಳಿಗೆ ಬಿಸಿ ಬಿಸಿ ಕಾಪಿ ಕುಡಿದ್ರೇ ಚಂದ. ನಮ್ಮನೆಗೆ ಕಾಪಿ ಮಾಡೋಣಂತ ಹೋದ್ನವ, ಹಾಲೇ ಇರಲಿಲ್ಲ, ಅದಕ್ಕೆ ಇಸ್ಕೊಂಡು ಹೋಗೋಣ ಅಂತ ಬಂದೆ. ಒಂದು ಹನಿ ಹಾಲಿದ್ರೆ ಕೊಡ್ತೀಯಾ? ಹ್ಞೂ, ನಾನು ಏನೋ ಹಾಲು ಕರೆದಿಲ್ಲ ಕಣಕ್ಕ, ಹಾಲು ಕರಿಬೇಕು. ರಾತ್ರಿ ಇತ್ತು ಹಾಲು, ಅದನ್ನೇ ಬಿಸಿ ಮಾಡಿಟ್ಟಿದ್ದೆ, ಅದ್ರಾಗೆ ಒಂದು ಹನಿ ಕೊಡ್ತೀನಿ ಬಾ. ಮತ್ತಿನ್ನೇನು ಬಾ, ಚಾ ಮಾಡ್ತೀನಿ, ಕುಡ್ಕೊಂಡು ಹೋಗಂತಂಗೆ.
ನಡಿ ನಡಿ, ಮತ್ತೆ ಗಡಗಡ ಒಂದನಿ ಮಾಡ್ಕೊಡು, ಕುಡಿದ್ಬಿಟ್ಟು ಹೋಗ್ತೀನಿ. ನಾನು ಸ್ನಾನ ಗೀನ ಮಾಡ್ಕೊಂಡು ಫಾತಿಮ್ ಕರಿತಾಳಲ್ಲ, ಗಡಗಡ ರೆಡಿ ಆಗ್ಬೇಕು. ಹ್ಞೂ, ಸರಿ ಕಣಕ್ಕ, ಬಾ, ಮಾಡ್ಕೊಡ್ತೀನಿ ಬಾ. ಜಲ್ಜದ್ದು ಅಕ್ಕ, ಪಾರದು ಅಕ್ಕ, ಮಂಜುದು ಅಕ್ಕ, ಏನ್ ಮಾಡಕತ್ತೀರಿ? ಎಲ್ಲರೂ ಬರ್ರಿ ಹೊರಗ. ಏನ್ ಫಾತಿಮಾ, ಹಬ್ಬ ಕರೆಯಕ್ ಬಂದ್ಯಾ? ಹ್ಞೂ ಮಂಜುಂದ ಅಕ್ಕ, ಹಬ್ಬ ಮಾಡಿದ್ದೀವಲ್ಲ, ಊಟದಕ್ಕೆ ಕರೆಯೋಕ್ಕೆ ಬಂದೆ ನಿಮ್ಮನ್ನೆಲ್ಲ. ಬನ್ನಿ ಎಲ್ಲರೂ ಮನೆಗೆ, ಊಟಕ್ಕೆ ಹೋಗೋಣ. ಪಾರುದು ಅಕ್ಕ, ನಾನು ನಿನ್ನೇನೆ ನಿಮ್ಗೆ ಹೇಳಿದ್ದೆ ಅಲ್ಲ?
ಹ್ಞೂ ಫಾತಿಮಾ, ಹೇಳಿದ್ದೆ. ಅದಕ್ಕೆ ನಾನೆಲ್ಲ ರೆಡಿಯಾಗಿದ್ದೀನಿ, ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಕೂತಿದ್ದೆ, ನೀನು ಕರೆಯಕ್ಕೆ ಬರ್ತೀಯ ಅಂತಾನೆ.
ಓ ಹೌದಾ ಪಾರುದು ಅಕ್ಕ, ಚಲೋ ಆತು ಬಿಡು. ಮಂಜುದು ಅಕ್ಕ, ನೀವು? ನಾನೂನು ಒತ್ತಾರೆಯಿಂದನೇ ರೆಡಿ ಫಾತಿಮಾ, ನಡಿ ಹೋಗೋಣ. ನಿಮ್ಮನೆ ಬಿರಿಯಾನಿ ತಿನ್ನಕ್ಕೆ ನನಗೆ ತುಂಬಾ ಇಷ್ಟ. ನಾನು ಯಾವಾಗ ಬಿರಿಯಾನಿ ತಿಂತೀನಿ ಅಂತ ಕಾಯ್ತಾ ಇದ್ದೀನಿ. ಹೌದಾ ಮಂಜುದು ಅಕ್ಕ, ಬನ್ನಿ ಬನ್ನಿ, ನಾನು ನಿಮಗೋಸ್ಕರ ಅಂತಾನೆಯ ತುಂಬಾ ಚೆನ್ನಾಗಿ ಬಿರಿಯಾನಿ ಮಾಡಿಸಿದ್ದೀನಿ. ಜಲ್ಜದು ಅಕ್ಕ, ನೀವು ಇನ್ನು ರೆಡಿಗೆ ಆಗಿಲ್ವೇ? ಹ್ಞೂ ಫಾತಿಮಾ, ನಾನು ರೆಡಿ ಆಗಿದ್ದೀನಿ, ಬರ್ತೀನಿ ನಡಿ. ನಾನು ಮನೆಗೆ ಹೋಗಿ ನಿಮ್ದಕ್ಕೆ ಎಲ್ಲರಿಗೂ ಕಾಯ್ತಾ ಇರ್ತೀನಿ, ನೀವು ಬೇಗ ಬೇಗ ಬಂದ್ಬಿಡ್ರಿ, ಆಯ್ತಾ? ಹ್ಞೂ, ಎಲ್ಲರೂ ಬೇಗ ಬಂದ್ಬಿಡ್ರಿ. ಸರಿ ಫಾತಿಮಾ, ನಾವು ಬರ್ತೀವಿ, ನೀವು ಹೋಗಿರು. ಸರಿ ಮಂಜುದು ಅಕ್ಕ, ಬೇಗ ಬಂದು ಬಿಡ್ರಿ. ಮತ್ತೆ ಹೋಗೋಣೇನ್ರಿ? ಎಲ್ಲರೂ ರೆಡಿ ಆಗಿದಾರ ಇಲ್ಲ ಮತ್ತೆ?
ನಾನು ಆವಾಗಲೇ ರೆಡಿ ಆತ್ ಮಂಜಕ್ಕ, ನಡಿ ಹೋಗೋಣ, ಉಣ್ಕೊಂಬರನ್ರಿ, ಹೊಟ್ಟೆ ಸತ್ ನನಗೂ.
ಜಲ್ದಿ ಯಾಕೋ ಬರೋಣ ಬೇಡ ಬರೋಣ ಬೇಡ ಅಂತಾಳಲ್ಲ, ಯಾಕೆ ಜಲ್ಜ, ಏನಾತು? ಏ ಏನಿಲ್ಲ ಮಂಜಕ್ಕ, ಅದೇ ನನಗೆ ಸ್ವಲ್ಪ ಅನುಮಾನ ಜಾಸ್ತಿ ಅಲ್ಲ, ಗೊತ್ತಲ್ಲ ನಿನಗೆ. ನನಗೆ ಇನ್ನೊಬ್ಬರ ಮನೆಗೆ ಹೋದಾಗ ಉಣ್ಣಕ್ಕೆ ಸ್ವಲ್ಪ ಅನುಮಾನ, ಅದಕ್ಕೆ. ಏ, ಅದೆಂತ ಅನುಮಾನ ನಿನಗೆ? ಪಾಪ ಅವಳು ಅಷ್ಟು ಪ್ರೀತಿಯಿಂದ ಅಡಿಗೆ ಮಾಡಿಟ್ಟು ಕರಿಯಕ್ ಬಂದಳೆ, ಈಗೀಗ ಅನುಮಾನ ಅಂತೆ. ಆಕಿ ಅಂಥದ್ದೆಲ್ಲ ಪಾಪ ಮಾಡೋದಾಗಿದ್ರೆ ನಮ್ಮ ನಂಗೆಲ್ಲ ಕರಿತಿದ್ಲ ಉಣ್ಣಕ್ಕೆ. ಆಕಿ ನಮಗೆ ತಕ್ಕಂಗೆ ಪಾಪ ಅಡಿಗೆ ಮಾಡಿಸಿ ಕರಿಯಕ್ ಬಂದಳೆ, ನಿಂದು ಯಾವಾಗಲೂ ಅನುಮಾನ ಇದ್ದಿದ್ದೆ. ಈಗ ನೀನು ಬರ್ತಿ ಬರಲ್ಲ? ಏ ಹಂಗೇನಿಲ್ಲ ಕಣಕ್ಕ, ಬರ್ತೀನಿ ನಡಿ.
ಅಕ್ಕ, ಪುಟ್ಟೆಲ್ಲೋದ? ಅವನನ್ನು ಕರ್ಕ ಹೋಗೋಣ, ಅವನಿಗೆ ಸ್ವೀಟ್ ಅಂದರೆ ತುಂಬ ಇಷ್ಟ, ಪಾಪ ಅವನು ತಿನ್ನಲಿ ಸ್ವಲ್ಪ.
ಹ್ಞೂ, ಅವನು ಕರ್ಕೊಂಬರ್ತೀನಿ. ಪುಟ, ಲೇ ಪುಟ. ಏನಮ್ಮ ಕರೆದಿದ್ದು? ನಾನು ಕ್ರಿಕೆಟ್ ನೋಡ್ತಾ ಇದ್ದೀನಿ, ಏನಾಗಿತ್ತು ನಿನಗೆ? ಯಾಕಂಗ್ ಕಿರಿಸ್ತಾ ಇದೀಯಾ? ಲೇ ಫಾತಿಮಾ ಊಟ ಮಾಡಕ್ ಕರೆಯಕ್ ಬಂದಿದ್ಲು ಕಣ್ಲಾ, ಹೋಗ್ ಬರನ್ ಬಾ, ಉಂಡ್ಕೊಂಬರನ. ಏನು ಫಾತಿಮಾ ಆಂಟಿ ಕರೆಯಕ್ ಬಂದಿದ್ರಾ? ಓ, ನಾನು ಬರ್ತೀನಿ. ಅವ್ರ ಮನೆ ಬಿರಿಯಾನಿ ಅಂದ್ರೆ ನನಗೆ ತುಂಬ ಇಷ್ಟ. ನಡೆಯಮ್ಮ ಹೋಗೋಣ. ಹ್ಞೂ ನಡಿಲ, ಬೀಗ ಹಾಕ್ಕೊಂಬರ್ತೀನಿ. ನಿಮ್ಮ ಅಪ್ಪೇರು ಹೊರಗೆ ಹೋಗೈತೆ, ನಡಿ ಬಂದೆ. ಪಾರು ಆಂಟಿ, ನೀವು ಬರ್ತಾ ಇದ್ದೀರಾ?
ಹ್ಞೂ ಕಣ, ನಾನು ಬರ್ತಾ ಇದ್ದೀನಿ. ನಾನಷ್ಟೇ ಅಲ್ಲ, ಮಂಜಕ್ಕನೂ ಬರ್ತೈತಿ.
ಓಹೋ, ಡುಮು ಡಾರ್ಲಿಂಗು ಬರ್ತಾ ಇದ್ದಾರಾ? ಬನ್ನಿ ಬನ್ನಿ ಡುಮು ಡಾರ್ಲಿಂಗ್. ಹಾಕ್ತಿ ನೋಡು ಮುಂಡೆದೆ, ಯಾವಾಗ ನೋಡಿದ್ರು ನನಗೆ ತಮಾಷೆ ಮಾಡೋದೇ ಆಗೋಗುತ್ತೆ ಒಂದು ಡುಮ್ಮು ಡುಮ್ಮು ಅನ್ಕೊಂಡು. ಏ ನಡಿಲ್ಲ, ಹೋಗ್ಲಿ ಬಿಡು ಡುಮ್ಮು, ಯಾಕಂಗ್ ಬೇಜಾರು ಮಾಡ್ಕೊಂತೀಯ? ಏನೋ ತಮಾಷೆ ಮಾಡಿದ್ನಪ್ಪ, ಅದಕ್ಕೆ ಸಿಟ್ ಮಾಡ್ಕೊಂತೀಯ. ಏಯ್ ಸಾಕ್ ನಡಿಲ್ಲ, ನಿನ್ ತರ್ಲಿ, ನಡಿ ನಡಿ. ಪಾಪ ಫಾತಿಮಾ ಕರೆದೋಗಿ ಎಷ್ಟೊತ್ತಾತು, ನಮಗೋಸ್ಕರ ಕಾಯ್ತಿರ್ತಾಳೆ. ಬರ್ರಿ ಬೇಗ ಹೋಗೋಣ.
ಹ್ಞೂ ನಡೀರಕ್ಕ, ಬೇಗ ಬೇಗ.
ನಿಧಾನಕ್ಕೆ ನಡಿ ಡುಮ್ಮು, ಬಿರಿಯಾನಿ ಏನು ಖಾಲಿ ಆಗಲ್ಲ. ಲೇ ಈಗ ನೀನ್ ಸುಮ್ಮನೆ ಬಂದ್ರೆ ಸರಿ, ಇಲ್ಲ ಅಂದ್ರೆ ಇಲ್ಲಿಂದನೇ ಹೊಡ್ಕಂತ ಹೋಗ್ತೀನಿ ನೋಡಿ ಇವಾಗ. ಏ ಪುಟ್ಟ, ಯಾಕಂಗ್ ತರಲೆ ಮಾಡ್ತೀಯೋ? ಸಾಕು ಅಂತ ಹೇಳಲಿಲ್ಲ, ನಡಿಯ ಸುಮ್ಮನೆ. ಯಾವಾಗ ನೋಡಿದ್ರು ಪಾಪ ಒಕ್ಕೊಂಡ್ ಗೋಳೊತ್ಕೋತಾ ಇರ್ತೀವ, ಅದೇನ್ ಖುಷಿ ಸಿಗುತ್ತಾ ನಿನಗೆ? ನೋಡೆ ಜರ್ಜ, ನಿನ್ ಮಗುಗೆ ಹೇಳ್ಬಿಡು. ಆಗ್ಲೆಲ್ಲ ಮತ್ತೆ ಅಲ್ಲಿ ಹೋದಾಗ ಉಣ್ಣ ಕೂತಾಗಲ್ಲ ಅವ್ರ ಎದುರಿಗೆಲ್ಲ ಮತ್ತೆ ಡುಮ್ಮು ಅಂದಾನೆ, ಇವಾಗಲೇ ಹೇಳ್ಬಿಡು. ಇಲ್ಲ ನಡೀಕ, ಹಂಗೇನ ಅವನು ಅನ್ನಕ್ಕಿಲ್ಲ, ಸುಮ್ಮನೆ ಇಲ್ಲಿ ನಿನ್ನೆದುರಿಗೆ ತಮಾಷೆ ಮಾಡ್ತಾನಲ್ಲ, ಹಂಗೆಲ್ಲ ಜನದಿದ್ರಿಗೆಲ್ಲ ಅವನು ಮಾತಾಡಲ್ಲ, ನಡಿ.
ಏ ಪುಟ್ಟ, ಸುಮ್ಮನೆ ಬಾಯಿ ಮುಚ್ಕೊಂಡ್ ಬಾರ, ಅದಕ್ಕಂಗಾಡಿಯ.
ಸರಿ ಆಂಟಿ, ನಡೀರಿ. ಓ ಜಲ್ಜದ್ದು ಹಕ್ಕ, ಮಂಜದ್ದು ಹಕ್ಕ, ಪಾರದು ಹಕ್ಕ, ಬನ್ನಿ ಬನ್ನಿ, ನಾನು ನಿಮಗೋಸ್ಕರನೇ ಇಷ್ಟೊತ್ತನ ಕಾದಿದ್ದೆ. ಬನ್ನಿ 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 ಬನ್ನಿ, ನಾನು ಇಷ್ಟೊತ್ತನ್ನು ನಿಮಗೇನೆ ಕಾದು ಕೂತಿದ್ದೆ. ಬನ್ನಿ ಬನ್ನಿ ಬನ್ನಿ. ಪುಟ್ಟ, ನೀನು ಬಂದ್ಯಾ? ಬಾ ಬಾ ಬಾ. ಫಾತಿಮಂಟಿ, ಬಿರಿಯಾನಿ ಮಾಡಿದ್ದೀರಾ? ಫಾತಿಮಂಟಿ, ನೀವು ಮಾಡೋ ಬಿರಿಯಾನಿ ಅಂದರೆ ನನಗೆ ತುಂಬ ಇಷ್ಟ, ಅದಕ್ಕೋಸ್ಕರನೇ ಇವತ್ತು ಬೆಳಗಿಂದ ಉಪವಾಸ ಇದ್ದೀನಿ. ನನಗೆ ತುಂಬ ಬಿರಿಯಾನಿ ಬೇಕು. ಅಯ್ಯೋ ಪುಟ್ಟಂದು, ಬಾ ಬಾ ಬಾ, ನಿಂಗೆ ಎಷ್ಟು ಬೇಕೋ ಅಷ್ಟು ತಿನ್ನುವಂತೆ, ಬಾ ಬಾ. Thank you ಫಾತಿಮಂಟಿ. ಅಯ್ಯೋ ಪುಟ್ಟಂದು, ನೀನು ಬಿರಿಯಾನಿ ತಿಂದೇ ಇಲ್ಲ, ಈಗಲೇ thank you ಹೇಳಿದ್ರೆ ಆಮೇಲೆ ತಿಂದ ಮೇಲೆ thank you ಹೇಳುವಂತೆ, ಬಾ ಬಾ. ಅಕ್ಕ ಬನ್ನಿ, ಎಲ್ಲರದು ಯಾಕೋ ಹಿಂಗೆ ಹೊರಗಡೆ ನಿಂತಿರೋದು, ಬನ್ನಿ ಒಳಗೆ ಬನ್ನಿ. ನಡಿ ಫಾತಿಮಾ, ನಡಿ ನಡಿ. ಡುಮು, ಲೇ ಜಲ್ಜಾ, ನೋಡೆ ಅವನ್ನ. ಲೇ ಪುಟ್ಟ, ನೀನ್ ಹಂಗೆ ಮಾಡಿದ್ರೆ ನಾನು ಹಿಂಗೆ ವಾಪಸ್ ಮನೆ ಕರ್ಕೊಂಡು ಹೋಗ್ತೀನಿ ನೋಡಿ ನಿಂಗೆ. ಅಯ್ಯೋ ಬೇಡಮ್ಮ, ನಾನೇನು ಅನ್ನಲ್ಲ, ಬಾ.
ಸುಮ್ ನಡಿ ಮತ್ತ. ಊಟ ಮಾಡಿ ಮುಗಿಸಿ ಬರೋವರ್ಗುನು ನೀನು ಆ ಅಕ್ಕಂಗೆ ಏನು ಅನ್ನಂಗಿಲ್ಲ, ಮಾಡಂಗಿಲ್ಲ, ಗೊತ್ತಾಯ್ತೆ? ಹಾ, ಸರಿ ಅಮ್ಮ, ಗೊತ್ತಾತು. ನಾ ಏನು ಅನ್ನಕ್ಕಿಲ್ಲ ಬಿಡು. ಹಾ, ನಡಿ. ಬನ್ನಿ ಬನ್ನಿ, ಒಳಗೆ ಬನ್ನಿ. ಮಂಜುದು ಅಕ್ಕ, ನಾಚ್ಕೋಬೇಡಿ, ಬನ್ನಿ ಬನ್ನಿ, ಒಳಗೆ ಬನ್ನಿ. ಇವರೆಲ್ಲ ನಮ್ಮ ಸಂಬಂಧಿಕರು, ಎಲ್ಲರೂ ಹಬ್ಬಕ್ಕೆಂದು ಬಂದಿದ್ದಾರೆ. ನೀವೇನು ನಾಚ್ಕೋಬೇಡಿ, ಬನ್ನಿ ಒಳಗೆ. ಪಾಪಾ ಜಾನ್, ಮೇರಿ ದೋಸ್ತ್ ಹೇ.
ओहो, तुम्हारी दोस्त है? हो, सलाम वालेकुम, सलाम वालेकुम।
ಯಾತ್ರದೇ ಅದು? ವಲೆಕುಮ್ಮು ಸಲಕುಮ್ಮು ಏನೋ ಹೇಳ್ತಾರೆ, ನನಗೆ ಅರ್ಥ ಆಗ್ವಲ್ದವ. ಮಂಜಿದು ಅಕ್ಕ, ಏನು ಮಾತಾಡ್ತಿದ್ದೀರಿ? ಈ ಕಡೆ ತಿರ್ಕೊಳ್ಳಿ. ಏನೂ ಇಲ್ಲ ಫಾತಿಮಾ. ಅದು ಮಂಜುದು ಅಕ್ಕ, ಸಲಾಂ ವಾಲೆಕುಮ್ ಅಂದ್ರೆ ನಮಸ್ಕಾರ ಅಂದು ಅರ್ಥ. ಓ, ಹೌದೇನು, ಹೌದೇನು. ನಮಸ್ಕಾರ, ನಮಸ್ಕಾರ ಯಜಮಾನ್ರೆ, ನಮಸ್ಕಾರ.
हाँ हाँ हाँ, नमस्कार नमस्कार। जाओ जाओ, खाना के जाओ।
ಅಯ್ಯೋ, ನಂಗೆ ಅರ್ಥವಾಗಲ್ದು. ಅವ್ರು ಏನು ಹೇಳಿದ್ರು ಫಾತಿಮಾ? ಅವ್ರದುಕ್ಕಿ ನೀವೆಲ್ಲರದಕ್ಕಿ ಊಟ ಮಾಡಿ ಹೋಗಿ ಅಂತ ಹೇಳ್ತಾರೆ. ಓ, ಹೌದಾ? ಸರಿ ಸರಿ ಸರಿ, ಆಯ್ತು ಯಜಮಾನ್ರೆ, ಊಟ ಮಾಡ್ತೀವಿ. ನೀವು ಆರಾಮಾಗಿ ಜಾವ್ ಜಾವ್ ಮಾಡಿ. ಅಜ್ಜಿ, ನೀವು ಏನು ಹೇಳಿದ್ರಿ? ಏ, ನಾನೇನು ಹೇಳಿದ್ನ? ನೀವು ಆರಾಮಾಗಿ ಕುತ್ಕೊಳ್ರಿ ಅಂತ ಅವ್ರ ಭಾಷೆಗೆ ಹೇಳ್ದೆ. ಅಜ್ಜಿ, ಜಾವ್ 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 ಅಂದ್ರೆ ಹೋಗಿ ಹೋಗಿ ಅಂತ. ಹಾ, ಅಯ್ಯೋ, ಹಂಗನ್ಬಿಟ್ನಾ? ಅಯ್ಯೋ, ಗೊತ್ತಾಗ್ಲಿಲ್ಲಪ್ಪ, ಕ್ಷಮಿಸ್ಬಿಡು. ನಾನು ಜಾವ್ ಜಾವ್ ಅಂದ್ರೆ ಆರಾಮಾಗಿ ಕುತ್ಕೊಳ್ರಿ ಅಂತ ಅರ್ಥ ಅಂತ ಅನ್ಕೊಂಬಿಟ್ಟೆ. ಇರ್ಲಿ ಬರ್ಲಿ ಮಂಜುದು ಅಕ್ಕ, ಬನ್ನಿ ಬನ್ನಿ. ಎಷ್ಟು ತನ ನಿಂತ್ಕೋತೀರ? ನಾನು ಸುಮ್ಮನೆ ನಿಮಗೆ ಕಾಯಿಸ್ತಾ ಇದ್ದೀನಿ. ಬನ್ನಿ ಬನ್ನಿ ಒಳಗಡೆ. ಫಾತಿಮಾ, ಇವರೆಲ್ಲ ನಿಮ್ಮ ಸಂಬಂಧಿಕರಾ? ಆ ಮಂಜುದು ಅಕ್ಕ, ಇವರೆಲ್ಲ ನಮ್ಮ ಸಂಬಂಧಿಕರು. ಎಷ್ಟೊಂದು ಜನ ಇದ್ದಾರೆ ನೋಡಿ ಅವ್ವ. ಯಾಕೆ ಜಲ್ಜ ಅಲ್ಲೇ ನಿಂತ್ಕೊಂಡಿಯಾ? ಗಡಗಡ ಬಾ ಅಮ್ಮ, ಬಾರಮ್ಮ. ನಿಧಾನ ನಡಿಯೋ, ಬಿದ್ಗಿದ್ದೀಯಾ? ಎಲ್ಲಾರನ್ನೂ ನೋಡಿ ನನಗೊಂಥರ ಮುಜುಗರ ಆಗ್ತಾ ಇದೆ. ಏನ್ ಫಾತಿಮಾ, ಎಲ್ಲ ತಟ್ಟೆಗೆ ಹಾಕೆಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದೀಯಾ? ಹ್ಞೂ ಮಂಜಂದು ಅಕ್ಕ, ನಾನು ಮುಂಚಿತವಾಗಿ ನಿಮಗೆ ಎಲ್ಲರಿಗೂ ಎಲ್ಲ ಹಾಕಿ ಇಟ್ಟಿದ್ದೆ. ನೀವು ಬರೋದು ತಡ ಮಾಡಿ ಬಿಟ್ರಿ, ಅದಕ್ಕೆ ಬಂದ ತಕ್ಷಣನೇ ಊಟ ಮಾಡ್ತಾರೆ ಅಂತ ತಟ್ಟೆಗೆ ಹಾಕಿ ಇಟ್ಬಿಟ್ಟೆ. ಆಂಟಿ, ಒಳ್ಳೆ ಕೆಲಸ ಮಾಡಿದ್ದೀರಾ. ನನಗೆ ಹೊಟ್ಟೆ ತುಂಬ ಹಸಿವಾಗಿತ್ತು. ಓ ಹೌದಾ ಬೇಟಾ? ಹೊಟ್ಟೆ ತುಂಬ ಊಟ ಮಾಡು ಬೇಟಾ.
ಮಂಜುದು ಅಕ್ಕ, ಪಾರುದು ಅಕ್ಕ, ಜಲಜುದು ಅಕ್ಕ, ಯಾಕೆ ಹಾಗೆ ಕೂತು ಬಿಟ್ರಲ್ಲ? ಊಟ ಮಾಡಿ, ಸಂಕೋಚ ಪಟ್ಕೋಬೇಡಿ. ನಿಮ್ಗೇನೇನು ಬೇಕೋ ಎಲ್ಲ ಹಾಕೊಂಡು ತಿನ್ನಿ. ಏನೇ ಫಾತಿಮಾ, ನೀವು ಇಷ್ಟೊಂದು ಅಡುಗೆ ಮಾಡಿದ್ದೀರಾ? ನಮ್ಮ ಮನೇಲಿ ನಾವು ಒಂದು ಅಡುಗೆ ಮಾಡೋಕ್ಕೆ ಸಾಕಾಗಿ ಹೋಗ್ತೀವಿ. ಏನು ಇಷ್ಟೊಂದು ಮಾಡಿದ್ದೀರಾ? ಮಂಜಂದು ಅಕ್ಕ, ನಮ್ಮ ಹಬ್ಬದಲ್ಲಿ ನಾವು ಹೀಗೇನೆ ಅಡುಗೆ ಮಾಡೋದು. ನಮಗೆ ಬಿರಿಯಾನಿ, ಚಿಕನ್ನು, ಮಟನ್ನು, ಜೊತೆಯಲ್ಲಿ ಸ್ವೀಟು, ಎಲ್ಲ ಥರದ ಐಟಮ್ಗಳಿದ್ರೇ ನಮ್ಮ ಮನೆಗೆ ಎಲ್ಲರೂ ತಿನ್ನೋದು. ನಮ್ಮ ಹಬ್ಬದ ಸ್ಪೆಷಲ್ಲೇ ಇದು. ನಾವು ಎಲ್ಲ ಥರದ ವೆರೈಟಿ ವೆರೈಟಿ ಫುಡ್ಗಳನ್ನು ನಾವು ಮಾಡ್ತೀವಿ. ವಾ, ಇಷ್ಟೊಂದು ಅಡುಗೆಗಳ! ನಮ್ಮ ಕೈಲಿ ಇಷ್ಟೊಂದು ಅಡುಗೆ ಎಲ್ಲ ಮಾಡೋಕ್ಕಾಗಲ್ಲಪ್ಪ. ನಾವೇನಿದ್ರು ಒಂದೊಂದು ಅಡುಗೆ ಮಾಡ್ತೀವಿ. ಹೋಳಿಗೆ, ಕಟ್ಟು, ಅನ್ನ, ಸಾರು, ಇಷ್ಟೇ ನಮ್ಮ ವೆರೈಟಿ ಅಂದರೆ. ನಾವೆಲ್ಲ ಇಷ್ಟೊಂದು ಅಡುಗೆ ಎಲ್ಲ ಮಾಡೋಕ್ಕಾಗಲ್ಲ. ಇಷ್ಟೊಂದು ಅಡುಗೆ ಮಾಡಿದ್ರೆ ಸುಸ್ತಾಗಿ ಹೋಗ್ತೀವಿ. ನೀವೇನು ಬೆಳಗಿಂದನೇ ಹಚ್ಕೊಂಡ್ರ ಇದನ್ನ ಮಾಡೋಕ್ಕೆ? ಮಂಜಂದು ಅಕ್ಕ, ನಮ್ಮ ಮನೆಗೆಲ್ಲ ಬಂದಿದ್ದಾರಲ್ಲ ಸಂಬಂಧಿಕರು, ಎಲ್ಲರೂ ಸೇರಿ ನಾವು ಮಾಡ್ತೀವಿ. ಎಲ್ಲರೂ ಒಂದೊಂದನ್ನು ಮಾಡಿದಾಗ ನಮಗೇನು ಕಷ್ಟ ಅನ್ಸಲ್ಲ. ಎಲ್ಲರೂ ಮಾಡ್ತೀವಲ್ವಾ? ನಮಗೆ ತುಂಬ ಥರದ ಸ್ವೀಟ್ಗಳು ಮಾಡ್ತಾರೆ. ಆಮೇಲೆ ಬಿರಿಯಾನಿ ಮತ್ತು ಚಿಕನಲ್ಲಿ ವೆರೈಟಿ ವೆರೈಟಿ ಕುರ್ಮಾ, ಪರಾಟ, ಇದೆಲ್ಲ ನಮ್ಮಲ್ಲಿ ಇರಲೇಬೇಕು ಊಟಕ್ಕೆ. ಇದ್ರೇ ಅದು ನಮ್ಮದು ಹಬ್ಬ ಸ್ಪೆಷಲ್ ಆಗೋದು. ಹ್ಞೂ, ಸರಿ ಸರಿ, ಎಲ್ಲರೂ ಈಗ ಊಟ ಮಾಡಿ, ನೀವು ಆಮೇಲೆ ಮಾತಾಡುವಂತೆ. ಬಿರಿಯಾನಿ ತುಂಬ ಚೆನ್ನಾಗಿ ಮಾಡಿದ್ದೀರ ಫಾತಿಮಾ.
ಫಾತಿಮಾ, ಬಿರಿಯಾನಿ ಮೇಲೆ ಹಾಕಿದ್ದಾರಲ್ಲ ಇದು ಗ್ರೇವಿ ತುಂಬ ಟೇಸ್ಟಿಯಾಗಿದೆ ಕಣೆ. ಏನು ಹಾಕಿ ಮಾಡಿರ್ತೀರ ಇದೆಲ್ಲ? ಎಷ್ಟೊಂದು ಟೇಸ್ಟಿಯಾಗೈತೆ.
ಅದು ಪಾರುದು ಅಕ್ಕ, ನಮಗೆ ಮಮ್ಮಿ ಜಾನಿ ಇದ್ದಾರಲ್ಲ, ಅವರು ಇದು ಅವರದ್ದೇ ಆದ ಮಸಾಲೆ ಎಲ್ಲ ರೆಡಿ ಮಾಡ್ತಾರೆ. ಅವರು ರೆಡಿ ಮಾಡಿಬಿಟ್ಟು ಈ ಥರ ರುಚಿ ರುಚಿಯಾದ ಬಿರಿಯಾನಿ, ಗ್ರೇವಿ ಎಲ್ಲ ಮಾಡ್ತಾರೆ. ಇದೆಲ್ಲ ನಮ್ಮ ಮಮ್ಮಿ ಜಾನೇ ಮಾಡಿರೋದು. ಅವ್ವ, ನಿಮ್ಮವ್ವ ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾರವ್ವ. ಸೂಪರಾಗಿ ಅಡುಗೆ ಮಾಡ್ತಾರೆ. ಹ್ಞೂ, ಹಾಕ್ಕೊಳ್ಳಿ ಹಾಕ್ಕೊಳ್ಳಿ, ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳಿ, ಸಂಕೋಚ ಪಟ್ಕೋಬೇಡಿ, ಹಾಕ್ಕೊಳ್ಳಿ. ನಿಮ್ಗೇನೇನು ಬೇಕೋ ಎಲ್ಲ ಹಾಕ್ಕೊಂಡು ಹೊಟ್ಟೆ ತುಂಬ ಊಟ ಮಾಡಿ. ಯಾಕೆ ಜಲ್ಜದು ಅಕ್ಕ ಸಂಕೋಚ ಸಂಕೋಚ ಮಾಡ್ಕೊಂಡು ಊಟ ಮಾಡ್ತಾ ಇದ್ದೀರಿ? ಯಾಕೆ ಜಲ್ಜದು ಅಕ್ಕ, ಏನಾಯ್ತು? ಹಂಗೇನಿಲ್ಲ ಫಾತಿಮಾ, ಊಟ ಮಾಡ್ತಾ ಇದ್ದೀನಲ್ಲ, ಹಂಗೇನು ಸಂಕೋಚ ಏನಿಲ್ಲ, ಊಟ ಮಾಡ್ತೀನಿ. ಇಲ್ಲ ಅಕ್ಕ, ನಿಮ್ದಕ್ಕೆ ನೋಡಿದ್ರೆ ನೀವು ಏನೋ ಯೋಚನೆಗೆ ಮಾಡ್ತಾ ಇದ್ದೀರಿ ಅಂತ ಅನ್ನಿಸ್ತಾ ಇದೆ.
ಆಂಟಿ, ಅದೇನು ಅಂತ ನಾನು ಹೇಳ್ತೀನಿ. ಹೇಳು ಪುಟ್ಟ, ಯಾವುದಕ್ಕೆ ನಿಮ್ಮ ಅಮ್ಮಿ ಜಾನ್ ಈ ಥರ ಸಂಕೋಚ ಪಡ್ಕೋತಾ ಇದ್ದಾರೆ? ಅದು ಆಂಟಿ, ನಿಮ್ಮ ಮನೇಲಿ ಆ ಬಿರಿಯಾನಿ ಮಾಡ್ತೀರಲ್ಲ, ಅಂಬಾ ಬಿರಿಯಾನಿ, ಅದು ಮಾಡಿದೀರ ಅಂತ ಅಮ್ಮ ಅನ್ಕೊಂಡು ಸಂಕೋಚ ಪಡ್ತವ್ರೆ. ಅಯ್ಯೋ ಜಲ್ದಿದ್ದು ಅಕ್ಕ, ಹಂಗೇನು ನೀವು ಅನುಮಾನ ಪಡಕ್ಕೆ ಹೋಗ್ಬೇಡಿ. ನಾವು ಮಾಡಿರೋದು ಚಿಕನ್ ಬಿರಿಯಾನಿನೇ. ಇವಾಗ ನಾವು ಅದೆಲ್ಲ ಮಾಡಲ್ಲ, ನಿಲ್ಲಿಸ್ಬಿಟ್ಟಿದೀವಿ. ಮೊದಲು ನಮ್ಮ ಅಮ್ಮಿ ಜಾನು ಪಪ್ಪ ಜಾನು ಮಾಡ್ತಾ ಇದ್ರು, ಇವಾಗ ಅದನ್ನೆಲ್ಲ ಮಾಡಲ್ಲ. ನಮ್ಮ ಮನೇಲಿ ಇವಾಗ ಅದನ್ನೆಲ್ಲ ಯಾರೂ ತಿನ್ನಲ್ಲ. ಇವಾಗ ನಾವು ಚಿಕನ್ ಮಾತ್ರ ಮಾಡೋದು. ನೀವೇನು ಸಂಕೋಚ ಪಟ್ಕೊಂಡು ಅನುಮಾನ ಪಟ್ಕೊಂಡು ಊಟ ಮಾಡೋಕ್ಕೆ ಹೋಗಬೇಡಿ. ಹೊಟ್ಟೆ ತುಂಬ ಊಟ ಮಾಡಿ. ನಾವು ಮಾಡಿರೋದು ಚಿಕನ್ ಬಿರಿಯಾನಿ, ಸ್ವೀಟ್ಸು ಎಲ್ಲ ಎಲ್ಲ ವೆಜಿಟೇರಿಯನ್. ನೀವು ಯಾಕೆ ಹೀಗೆ ಸಂಕೋಚ ಸಂಕೋಚ ಪಟ್ಕೊಂಡು ಊಟ ಮಾಡ್ತಿದ್ದೀರಾ? ಹೊಟ್ಟೆ ತುಂಬ ಊಟ ಮಾಡಿ, ಏನು ತೊಂದರೆ ಇಲ್ಲ. ಅಯ್ಯೋ ಹಂಗೇನಿಲ್ಲ ಫಾತಿಮಾ, ಇವನು ಸುಮ್ಮನೆ ಹೇಳ್ತಾನೆ. ನೀನು ಅದ್ನೇನು ತಲೆ ಕೆಟ್ಕೋಬೇಡ. ನಾನು ಆ ಥರ ಏನು ಅನ್ಕೊಂಡಿಲ್ಲ. ನಾನು ಚೆನ್ನಾಗಿ ಊಟ ಮಾಡ್ತೀನಿ, ನನಗೇನು ಅನುಮಾನ ಏನಿಲ್ಲ. ಸರಿ, ನೀವು ಹೊಟ್ಟೆ ತುಂಬ ಊಟ ಮಾಡಿದ್ರೆ ನಂಗೆ ಅಷ್ಟೇ ಸಾಕು. ಊಟ ಮಾಡಿ. ಹಾಕೊಳ್ಳಿ, ಇನ್ನೊಂದು ಸ್ವಲ್ಪ ಬಿರಿಯಾನಿ ಹಾಕೊಳ್ಳಿ. ನಾನೇ ಹಾಕ್ಲಾ? ಬೇಡ ಫಾತಿಮಾ, ಇದೇ ಏನೋ ಹೋಗ್ತಾ ಇಲ್ಲ, ನಾನು ಹಾಕ್ಕೊಂತೀನಿ ಬಿಡು ಬೇಕಾದ್ರೆ. ಪುಟ್ಟ, ನಿಂಗೆ ಹಾಕ್ಲೇನು? ಹೊಟ್ಟೆ ತುಂಬ ತಿನ್ನು. ಹ್ಞೂ ಆಂಟಿ, ನಾನು ಹೊಟ್ಟೆ ತುಂಬ ಊಟ ಮಾಡ್ತೀನಿ. ಆಂಟಿ, ಆ ಜಾಮೂನು ಅಷ್ಟು ನಾನೇ ತಿನ್ಲಾ? ಆ ತಿನ್ನು ಪುಟ್ಟ, ಇನ್ನೂ ಒಳಗಡೆ ತುಂಬ ಇದೆ, ನಿಂಗೆ ಎಷ್ಟು ಬೇಕೋ ಅಷ್ಟು ತಿನ್ನು. ಸರಿ ಆಂಟಿ, thank you aunty. ಲೇ ಪುಟ್ಟ, ಅಷ್ಟೊಂದು ಸ್ವೀಟ್ ತಿನ್ಬೇಡ ಕಣೋ, ಸ್ವಲ್ಪ ತಿನ್ನೋ ಸಾಕು. ತಿಂದಿ ಬಿಡಿ ಜರ್ಜುದು ಅಕ್ಕ, ಅದು ಮನೆಗೆ ಮಾಡಿರೋ ಫ್ರೆಶ್, ಅದೇನು ಪ್ರಾಬ್ಲಮ್ ಆಗಲ್ಲ. ನೀವೇನು ಭಯ ಪಡಕ್ಕೆ ಹೋಗ್ಬೇಡಿ, ತಿನ್ಲಿ ಬಿಡಿ. ಬಾರದು ಅಕ್ಕ, ಇನ್ನೊಂದು ಸ್ವಲ್ಪಕ್ಕೆ ಹಾಕೊಳ್ಳಿ ಬಿರಿಯಾನಿ. ನೀವು ಅಷ್ಟಕ್ಕೆ ಸುಮ್ಮನಾಗ್ಬಿಟ್ರಲ್ಲ, ಇನ್ನೊಂದು ಸ್ವಲ್ಪ ಹಾಕೊಳ್ಳಿ.
ಅಯ್ಯೋ ಸಾಕು ಫಾತಿಮಾ, ಹೊಟ್ಟೆ ತುಂಬೋಯ್ತು. ನೀವು ಮಾಡಿರೋ ಅಡುಗೆ ವಾಸನೆ ಕುಡ್ದು ಕುಡ್ದೆ ಅರ್ಧ ಹೊಟ್ಟೆ ತುಂಬಿತ್ತಾ, ಇನ್ನು ತಟ್ಟೆ ತುಂಬ ಹಾಕ್ಬಿಟ್ಟಿದ್ಯಾ ನೀನು, ಹೊಟ್ಟೆ ಎಲ್ಲ ಫುಲ್ ಆಗೋಯ್ತವ.
ಹಾಗೆಲ್ಲ ಅನ್ಕೋಬಾರ್ದು ಬಾರದು ಅಕ್ಕ, ಹೊಟ್ಟೆ ತುಂಬ ಊಟ ಮಾಡಬೇಕು, ಇನ್ನೂ ಸ್ವಲ್ಪ ಹಾಕೊಳ್ಳಿ.
ಸಾಕು ಸಾಕು ಫಾತಿಮಾ, ನನಗೆ ಹೊಟ್ಟೆ ತುಂಬಿತು.
ಮಂಜದು ಅಕ್ಕ, ನೀವು ಯಾಕೆ ಹೀಗೆ ಸೈಲೆಂಟು ಆಗಿಬಿಟ್ರಲ್ಲ? ತಿನ್ನಿ ತಿನ್ನಿ, ಯಾಕೆ? ಅಜ್ಜಿ, ಬಿರಿಯಾನಿ ಉಣ್ಬೇಕು ಅಂತ ಅಲ್ಲಿಂದ ಓಡ್ ಬಂದಿರ ರೆಡಿಯಾಗಿ, ಯಾಕೆ ಸುಮ್ ಕೂತ್ಬಿಟ್ಟಿರಲ್ಲ? ಉಣ್ರಿ ಬೇಗ, ಇನ್ನೊಂದು ಸ್ವಲ್ಪ ಹಾಕೊಳ್ಳಿ ಹಾಕೊಳ್ಳಿ. ಲೇ ಬಡ್ಡೆತದೆ, ನಾನು ಹೊಟ್ಟೆ ತುಂಬ ಊಟ ಮಾಡ್ತಿದ್ದೀನಿ, ನೀನು ಮಾಡು, ತಿನ್ನು. ಫಸ್ಟು ಜಾಮೂನು ಸ್ವೀಟು ಎಲ್ಲ ಹಾಕಿಸ್ಕೊಂಡಿದ್ಯಲ್ಲ, ತಿನ್ನು. ಏನಾರ ಒಂಚೂರು ಬಿಟ್ಟೆ ಮಗನೇ ಹೊಡಿತೀನಿ ನೋಡು, ತಟ್ಟೆ ಏನು ಬಿಡಂಗಿಲ್ಲ, ಎಲ್ಲ ಖಾಲಿ ಮಾಡಬೇಕು.
ಹ್ಞೂ ನಜ್ಜಿ, ನೋಡು ಹೆಂಗ್ ಖಾಲಿ ಮಾಡ್ತೀನಿ ಅಂತ. ಮಂಜುದು ಅಕ್ಕ, ಈ ಬಿರಿಯಾನಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ಮಡಿಕೆಯಲ್ಲಿ ಮಾಡಿರೋ ಬಿರಿಯಾನಿ. ಹಾಕೊಳ್ಳಿ, ತಗೊಳ್ಳಿ, ಸ್ವಲ್ಪ ಹಾಕೊಳ್ಳಿ. ಅಯ್ಯೋ ಫಾತಿಮಾ, ಸಾಕು ಕಣೆಯವ್ವ, ಹೊಟ್ಟೆ ಎಲ್ಲ ತುಂಬೋಗ್ಬಿಡ್ತು. ಇನ್ನು ಎಲ್ಲಿ ಜಾಗನೇ ಇಲ್ಲ ಹೊಟ್ಟೆ ತುಂಬಿಸ್ಕೊಳಕ್ಕೆ. ಏನು ಊಟ ಮಾಡ್ತೀರಪ್ಪ ನೀವೆಲ್ಲ? ಇಷ್ಟಿಷ್ಟೇ ಊಟ ಮಾಡೋದ? ನಮ್ಮಲ್ಲಿ ಊಟ ಅಂದರೆ ಎಷ್ಟೊಂದು ತಿಂತಾರೆ ಗೊತ್ತಾ? ನೀವೆಲ್ಲ ಒಂದೊಂದು ತಟ್ಟಿಗೆನೆ ಸುಸ್ತಾಗಿ ಹೋಗ್ತೀರಾ, ಸಾಕು ಸಾಕು ಅಂತ. ಇದನ್ನ ಸ್ವಲ್ಪ ಹಾಕೊಳ್ಳಿ, ಮಡಿಕೆ ಬಿರಿಯಾನಿ ನೋಡಿ ನೋಡಿ, ಟೇಸ್ಟ್ ನೋಡಿ. ಚೆನ್ನಾಗಿದೆ ಕಣ ಫಾತಿಮಾ. ಹೆಂಗ್ ಮಾಡಿದ್ರಿ ಇದನ್ನ? ಅಂದ್ರೆ ಮಡಿಕೆಲ್ಲ ಇಟ್ಟು ಬೇಯಿಸಿದ್ರಾ? ಹ್ಞೂ ಮಂಜಿದ್ದು ಅಕ್ಕ, ನಮ್ಮ ಮಮ್ಮಿ ಜಾನು ದೊಡ್ಡ ಮಡಿಕೆಯಲ್ಲಿ ಹಾಕಿ ಅದನ್ನ ಮುಚ್ಚಿ ಮಾಡ್ಬಿಡ್ತಾರೆ, ಬದಿ ಹವೆಯಲ್ಲೇ ಮಾಡ್ಬಿಡ್ತಾರೆ. ಅದಕ್ಕೆ ಅದು ತುಂಬ ಟೇಸ್ಟಿಯಾಗಿ ಬರುತ್ತೆ. ಫಾತಿಮಾ, ಹೊಟ್ಟೆ ತುಂಬೋಯ್ತವ, ನಿನಗೆ ಒಳ್ಳೇದಾಗಲಿ, ಹೊಟ್ಟೆ ತುಂಬ ಊಟ ಹಾಕಿದೆ ಇವತ್ತು. ಅಯ್ಯೋ ಮಂಜುದು ಅಕ್ಕ, ಇದು ನಮ್ಮದು ಹಬ್ಬಕ್ಕೆ ಇದೆ ಅಲ್ವಾ? ನೀವು ಹಬ್ಬ ದಿನ ಬಂದಿರೆ ಇಷ್ಟು ನೋಡಿದ್ಯಾ. ಇನ್ನೊಂದು ಹಬ್ಬ ಮಾಡ್ತೀವಿ ನಾವು ರಂಜಾನ್ಗೆ, ಅವಾಗೆ ಬರಬೇಕು ನೀವು, ಅವಾಗ ಇನ್ನೂ ಚೆನ್ನಾಗಿರುತ್ತೆ.
ಹ್ಞೂ ಫಾತಿಮಾ, ನೋಡಿದ್ದೀನಿ ನಾನು ನಿಮ್ಮ ಹಬ್ಬನ, ಎಷ್ಟು ಚೆನ್ನಾಗಿ ಮಾಡ್ತೀರಾ ನೀವು.
ಫಾತಿಮಾ, ನೀವು ಅಡುಗೆ ತುಂಬ ಚೆನ್ನಾಗಿ ಮಾಡಿದ್ರಿ, ತುಂಬ ಚೆನ್ನಾಗಿತ್ತು ಎಲ್ಲದನ್ನೂ. ನಮ್ಮನ್ನೆಲ್ಲ ಎಷ್ಟು ಚೆನ್ನಾಗಿ ಅಡುಗೆ ಮಾಡಿ ನಮ್ಮನ್ನೆಲ್ಲ ಊಟಕ್ಕೆ ಕರೆದಲ್ಲ ನೀನು, ನಮ್ಮ ನಿಜವಾದ ಗೆಳತಿ ಕಣೆ ಫಾತಿಮಾ ನೀನು. ಅಯ್ಯೋ ಮಂಜಿದ್ದು ಅಕ್ಕ, ಹಾಗೆಲ್ಲ ಮಾತಾಡ್ಬೇಡಿ. ನೀವು ಎಲ್ಲ ನನ್ನ ಗೆಳತಿಯರು, ಎಲ್ಲ ನನ್ನ ಸಂಬಂಧಿಕರಿದ್ದ ಹಾಗೆ, ನೀವೆಲ್ಲ ನಮ್ಮ ಮನೆಯವ್ರ ಥರನೇಯ. ನಾನು ನಿಮ್ಮನ್ನೆಲ್ಲ ಊಟಕ್ಕೆ ಕರೆದಿದ್ದು ನನಗೇನೆ ತುಂಬ ಖುಷಿಯಾಗಿದೆ. ಆಂಟಿ, ಸ್ವೀಟು ತುಂಬ ಚೆನ್ನಾಗಿತ್ತು ಆಂಟಿ. ಹೌದೇನ ಪುಟ್ಟ, ಇನ್ನೊಂದು ಸ್ವಲ್ಪ ಕೊಡ್ಲಾ? ಆಂಟಿ. ಏಯ್ ಪುಟ್ಟ, ಸಾಕು ಸುಮ್ಮನಿರ, ಬೇಡ ಬಿಡಿ ಫಾತಿಮಾ, ಸಾಕು, ಈಗಾಗಲೇ ತುಂಬ ತಿಂದಿದ್ದಾನೆ, ಮತ್ತೆ ಅವನಿಗೆ ಹೊಟ್ಟೆ ಸರಿ ಇರಲ್ಲ, ಸಾಕು ಬಿಡಿ. ಸರಿ ಬನ್ನಿ ಎಲ್ಲರೂ ಹಾಲಲ್ಲಿ ಹೋಗೋಣ. ಅಲ್ಲಿ ಅಮ್ಮಿ ಜಾನ್ ಪಪ್ಪ ಜಾನ್ ಇದ್ದಾರೆ, ಅವ್ರನ್ನ ಮಾತಾಡ್ಸ್ಬಿಟ್ಟು ಎಲ್ಲರಿಗೆ ಎಲ್ಲ ಹಾಕೊಳ್ಳುವಂತೆ ಬನ್ನಿ. ಡುಮಿ ಅಜ್ಜಿ, ಹೊಟ್ಟೆ ತುಂಬ ತಿಂದ್ರೋ ಇಲ್ವೋ? ಏ ತಿಂದೆ ಕಣ. ನೀನ್ಲಾ, ನೀನೇನು ಬುಡತ್ತ ಬಾರ್ಸ್ತಂಗಿದೀಯಾ ಬಿರಿಯಾನಿ ಸ್ವೀಟು ಅಂತ ಹೇಳ್ಬಿಟ್ಟು? ನಾವಾ ಮತ್ ಬಿಡ್ತೀವಾ? ಒಂದ್ ಕೈ ನೋಡ್ಬಿಟ್ವಿ. ನೋಡ್ತಿ ಬಿಡ್ಲಾ ನೀನು. ಯಾಕೆ ಜಲ್ಜಾ, ಹೊಟ್ಟೆ ತುಂಬ ಉಂಡೆ ಇಲ್ಲ, ಬರೀ ಅನುಮಾನ ಅನುಮಾನ ಮಾಡ್ಕೊಂಡು ಉಂಡ್ಬಿಟ್ಟಲ್ಲ. ಏ ಹಂಗೇನಿಲ್ಲ ಕಣಕ್ಕ, ಹೊಟ್ಟೆ ತುಂಬ ಉಂಡೆ, ಏನು ಅನುಮಾನ ಏನಿಲ್ಲ. ಸರಿ ಸರಿ, ಬಾ ಹೋಗೋಣ. ಹೋದ್ರು ಫಾತಿಮಾ ಪಾರು ಹೋದ್ರು, ಮುಂದೆ ಹೋಗೋಣ. ಯಾಕೆ ಇಲ್ಲಿ ಮಾತಾಡೋದು ಸುಮ್ಮನೆ ಅಲ್ವಾ, ಅವ್ರ ಮನೆಯವರೆಲ್ಲ ಇರ್ತಾರೆ, ನಡ್ರಿ ಹೋಗೋಣ. ಹೌದೌದು ನಡ್ರಿ.
ಬನ್ನಿ ಬನ್ನಿ, ಎಲ್ಲರೂ ಎಲ್ಲದಕ್ಕೆ ಹಾಕೊಳ್ಳಿ, ಬನ್ನಿ ಬನ್ನಿ. ಕುತ್ಕೊಳ್ಳಿ ಮಂಜುದು ಅಕ್ಕ, ಜಲ್ಜದು ಅಕ್ಕ, ಪಾದ್ದು ಅಕ್ಕ, ಕುತ್ಕೊಳ್ಳಿ. ಕುತ್ಕೊಂಡು ಎಲ್ಲದಕ್ಕೆ ಹಾಕೊಳ್ಳಿ, ಕುತ್ಕೊಳ್ಳಿ, ಸಂಕೋಚ ಪಟ್ಕೋಬೇಡಿ, ಕುತ್ಕೊಳ್ಳಿ. ಎಲ್ಲ ನಮ್ಮ ಅಮ್ಮಿ ಜಾಮ್, ಪಪ್ಪ jam, my sister and brother. ಸಂಕೋಚ ಪಟ್ಕೋಬೇಡಿ, ಕುತ್ಕೊಳ್ಳಿ. ಮತ್ತೇನ್ ಕುತ್ಕೊಳ್ಳೋದು ಬಿಡು ಫಾತಿಮಾ, ಎಲ್ಲದಕ್ಕೆ ಹಾಕೊಂಡು ಹೊರಡ್ತೀವಿ ಮನೆಗೆ, ಕೆಲ್ಸಗಳೆಲ್ಲ ಹಂಗೆ ಬಿದ್ದವ. ಹೋಗುವಂತೆ ಕುತ್ಕೊಳ್ಳಿ ಮಂಜುದು ಅಕ್ಕ, ಸ್ವಲ್ಪ ಹೊತ್ತು ಕುತ್ಕೊಂಡಿದ್ದು ಹೋಗಿ. ಏ ಇಲ್ಲ ಫಾತಿಮಾ, ಹೊರಡ್ತೀವಿ ಮನೆಗೆ, ತುಂಬ ಕೆಲಸ ಎಲ್ಲ ಹಂಗೆ ಉಳ್ಕೊಂಡವೆ, ಹೋಗ್ಬೇಕು. ನಾಳೆಯ ಹುಡುಗ ಸ್ಕೂಲ್ ಬೇರೆನಾ, ಕಳಿಸ್ಬೇಕಲ್ಲ, ತುಂಬ ಕೆಲಸ ಇದಾವೆ. ಬಟ್ಟೆ ಬೇರೆ ತೊಳೆದಿಲ್ಲ, ಬಟ್ಟೆ ಬೇರೆ ತೊಳೆಯಕ್ಕೆ ಹೋಗ್ಬೇಕು ಫಾತಿಮಾ, ಹೊರಡ್ತೀವಿ ನಾವು. ಸರಿ ಸರಿ ಜಲ್ಜಿದು ಅಕ್ಕ, ಎಲ್ಲದಕ್ಕೆ ಹಾಕಿಕೊಳ್ಳಿ, ಆಮೇಲೆ ಹೊರಡಿ. ಪುಟ್ಟ, ಅಲ್ಲಿ ಸ್ವೀಟ್ ಅದಕ್ಕೆ ಇದೆ ಕಣು, ತಗೋ, ಏನು ಹೋಗಲ್ಲ, ಬಾಯಲ್ಲಿ ಹಾಕು. ಸೊಂಪು ಸ್ವೀಟು ಇದೆ, ಹಾಕು ಬಾಯಲ್ಲಿ. ಬೇಡ ಆಂಟಿ, ನಾನು ಅದೆಲ್ಲ ತಿನ್ನೋದಿಲ್ಲ. ತಗೊಳ್ಳಿ ತಗೊಳ್ಳಿ ಅಕ್ಕ, ಅಲ್ಲೇ ಸುಣ್ಣನೂ ಇದೆ ನೋಡಿ, ತಗೊಳ್ಳಿ, ತಗೊಂಡು ಹಾಕೊಳ್ಳಿ. ಸರಿ ಫಾತಿಮಾ, ನಾವಿನ್ ಬರ್ತೀವಿ. ಪಪ್ಪ ಜಾನ್, ನಮ್ದು ಕಿ ದೋಸ್ತು ಕಿ ಎಲ್ಲರೂ ಹೊಲ್ತಿದ್ದಾರೆ.
हाँ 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 हाँ, खाना खाई?
ಹಾ ಅಪ್ಪ ಜಾನ್, ಎಲ್ಲಾದ್ರೂ ಹೊಟ್ಟೆ ತುಂಬ ಊಟ ಮಾಡಿ ಆಯ್ತು.
हाँ हाँ हाँ, ओके ओके, सलाम वालेकुम, सलाम वालेकुम।
ಈ ವಯ್ಯ ಮತ್ತೆ ಒಲೆಕುಮ್ ಒಲೆಕುಮ್ ಅಂತಾನಲ್ಲ, ಅದೇನೋ ಹೇಳಿದಲ್ಲ ಆಗ್ಲೇ ಫಾತಿಮಾ, ನಂಗೆ ಮರ್ತೋಯ್ತು. ಏನೇ ಹಂಗಂದ್ರೆ?
ಏ ಮಂಜುದು ಅಕ್ಕ, ಹಂಗಂದ್ರೆ ನಮಸ್ಕಾರ, ಹೋಗಿ ಬನ್ನಿ ಅಂತ ಅರ್ಥ.
ಓ, ಹೌದಾ? ಹ್ಞೂ, ನಮಸ್ಕಾರ ಅಣ್ಣರೇ, ಹೋಗಿ ಬರ್ತೀವಿ. ಹೊಟ್ಟೆ ತುಂಬ ಊಟ ಮಾಡಿದ್ವಿ. ನಿಮ್ಮ ಮಗಳು ನಮಗೆ ಒಳ್ಳೆ ದೋಸ್ತು, ಹೊಟ್ಟೆ ತುಂಬ ಊಟ ಹಾಕಿದ್ಲು. ನಾವೇನು ಬರ್ತೀವಿ ತಗೊಳ್ರಿ ಅಣ್ಣರೇ.
हम्म, सलाम वालेकुम, सलाम वालेकुम, जाओ जाओ।
ಬರ್ತೀವಿ ಅಣ್ಣಾರ, ಬರ್ತೀವಿ ಅಣ್ಣಾರ.
ನಮಸ್ಕಾರ ರೀ, ಬರ್ತೀವಿ.
ಎಲ್ಲಾರ್ದಕ್ಕೆ ಹೊಟ್ಟೆ ತುಂಬ ಊಟ ಮಾಡಿದ್ರೋ ಇಲ್ವೋ? ಈ ಫಾತಿಮಾ, ನಾವೆಲ್ಲ ಹೊಟ್ಟೆ ತುಂಬ ಊಟ ಮಾಡಿದ್ರವ, ಊಟ ಎಲ್ಲ ಚೆನ್ನಾಗಿತ್ತು, ನಾವಿನ್ ಬರ್ತೀವಿ. ಹ್ಞೂ, ಸರಿ ಸರಿ, ಎಲ್ಲರೂ ಹೋಗಿ ಬನ್ನಿ. ನಿಮ್ದಕ್ಕೆ ಎಲ್ಲ ಬಂದಿದ್ದು ನನಗೆ ತುಂಬ ಖುಷಿ ಆಯಿತು. ಬರ್ತೀವಿ ಫಾತಿಮಾ.
ಬರ್ತೀವಿ ಫಾತಿಮಾ.
Bye aunty. ಹಾಂ, ಬಾಯ್ ಪುಟ್ಟ, ಹೋಗ್ಬಾ. ನಮ್ದುಕ್ಕೆ ಈ ಪುಟಾಣಿ ಹಬ್ಬದ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಎಲ್ಲರೂ ನಮ್ಮ ಆಂಟಿಗೆ ಸಬ್ಸ್ಕ್ರೈಬ್ ಮಾಡಿ.
ಧನ್ಯವಾದಗಳು.
ಧನ್ಯವಾದಗಳು.